यो छ इते एकजना आछ्नु भयो होला होला ओके इधर हेर्नुहोस् आहा यहाँ बसैछ नि भयो होला त जितिसक्यो नि जितिसक्यो जितिसक्यो आवाज माग्नुहोस् ओके सर साड्नुहोस् हा माग्नुहोस् हो हो दुगुटा किन हो दुगुटा किन हो दुगुटा किन हो एउटा एउटा ంగి గ్రా పంచాయతి కట్టణ ఉద్ఘాట అబ్బాయిత ఈ సందర్భీ ಸಿಂಗಾರಳ್ಳಿ ಗ್ರಾಮಕ್ಕೆ ಮಾನ್ಯ ಸಂಸದರಾದ ಹೊಡೆ ವ್ಯವಸ್ಥೆ ಜೊತೆಗೆ ನಮ್ಮ ಭಾಗದ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಈ ಭಾಗದ ಎಲ್ಲ ಹಿರಿಯ ಮುಖಂಡರುಗಳು ಬಂದಿದ್ದೀರಿ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಆಡಳಿತ ಅವಧಿ ಮೂರನೇ ಮುಕ್ತಾಯ ಆಗಿಬಿಟ್ಟು ಆಗ್ರಿಂದ ಮಾನ್ಯ ಸಂಸದರು ನೀವು ಒಂದು ಉದ್ಘಾಟನೆ ಮಾಡ್ಕೊಡೋದಕ್ಕೆ ಒಳ್ಳೇಬೇಕು ಅಂತ ಕೇಳಿದ್ರು ಎಷ್ಟೇ ಒತ್ತಡ ಇದ್ರು ಸಹ ಇವತ್ತು ಮಡಿಕೇರಿ ಡೇ ಇವತ್ತು ಅದ್ರ ಜೊತೆಗೆ ಮಡಿಕೇರಿ ಸಹ ಕಾರ್ಯಕ್ರಮ ಫಿಕ್ಸ್ ಆಗ್ಬಿಟ್ಟಿತ್ತು ನಮ್ಮ ಸದಸ್ಯರುಗಳು ಇಲ್ಲ ಮಾಡ್ಕೊಂಡೇಬೇಕು ನಮ್ಮ ಆಗಿರ್ಬೇಕು ಉದ್ಘಾಟನೆ ಅಂತ ಹೇಳಿದ್ರು ಅದೇ ರೀತಿ ನಾವು ಮಾನ್ಯ ಸಂಸ್ಕೃತಿಗೂ ಸಹ ಬಂದಿದ್ದೀವಿ ಜೊತೆಗೆ ಕಳೆದ ಬಾರಿ ಬಂದಾಗ ಸಾಕಷ್ಟು ಸಮಸ್ಯೆಗಳು ನಾವೆಲ್ಲ ನಾವು ಮಾನ್ಯ ಸಂಸ್ಕೃತರಿಗೂ ಸೇರಿ ಈ ಭಾಗದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರಕ್ಕೆ ಮಾಡ್ತಾ ಇದ್ವಿ ಸಿಂಗಲ್ಮನಲ್ಲಿ ಈ ಪಂಚಾಯತಿ ಈಗ ನಮ್ಮ ಹೆಸರಿಹಳ್ಳಿಗೆ ಒಂದು ಅಂಬೇಡ್ಕರ್ ಸಮುದಾಯ ಭವನ ಕೊಟ್ಟಿದ್ದೀವಿ ಒಂದು ಇಪ್ಪತ್ತೈದು ಲಕ್ಷ ಜೊತೆಗೆ ನಮ್ಮ ತಿಂಗಲ್ಮಾನಿ ಸಮುದಾಯ ಭವನಕ್ಕೆ ಇಪ್ಪತ್ತು ಲಕ್ಷ ಜೊತೆಗೆ ರಸ್ತೆಗೆ ನಲವತ್ತು ಲಕ್ಷ ಜೊತೆಗೆ ನಮ್ಮ ಸೋರಹಳ್ಳಿಲಿ ದಾಮದ ನರಸೇಗೌಡರ ಕಾಲೋನಿಲಿ ಸೈನಿದೇವ್ ದೇವಸ್ಥಾನ ಈ ರೀತಿ ಎಲ್ಲ ಗ್ರಾಮಗಳಿಗೂ ಸಹ ಏನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡ್ತಾ ಇದ್ದೀವಿ ಇವರು ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಏನೋ ಕಡೆ ಅನುದಾನ ಕುಂಟಿತ ಪಾಪ ನೀವೆಲ್ಲರೂ ಹೇಳ್ತೀನಿ ನೀವೆಲ್ಲರೂ ಬಹಳಷ್ಟು ದಿವಸದಿಂದ ಒತ್ತಾಯ ಮಾಡ್ತಾ ಇದ್ದೀನಿ ನಮ್ಮ ಕೆರೆಗೆ ನೀರು ಕುಸಬೇಕು ಒಂದು ಕೆರೆ ಮಿಕ್ಕ ಉಳಿದ್ರೆ ಅಂತ ಅದಕ್ಕೆ ನಾನೇ ಇಂಜಿನಿಯರ್ಗಳನ್ನ ಕಳಿಸಿ ಎಂಬತ್ತು ಲಕ್ಷಕ್ಕೆ ಎಸ್ಟಿಮೇಷನ್ ಮಾಡಿಸಿದ್ದೆ ಕಳೆದ ಎಂ ಡಿ ಎಮ್ ಡಿ ಅವ್ರ ಆಫೀಸಲ್ಲಿ ಭೇಟಿ ಮಾಡಿಸಿ ಫೈನಲ್ಸಿದ್ದೀನಿ ಈ ವಾರದಲ್ಲಿ ನಮಗೆ ಜೀವ ಸಿಗ್ತದೆ ಮುಂದಿನ ಬಾರಿ ಬಂದಾಗ ಗ್ರಾಮಸ್ಥರು ನಮ್ಮ ಮಾಸ್ರು ರಾಮಚಂದ್ರ ಅವ್ರು ಹೇಳ್ತಾಯಿದ್ರು ನಮಗೆ ನೇರುಬೇಡ ಕೆರೆ ಅಂತ ತುಪ್ಪಿಸ್ಕೊಟ್ಬಿಡಿ ಎಲೆಕ್ಷನ್ಗೂ ಇನ್ನೇನು ಕೇಳ್ತೀವಿ ನಾವು ನಾನೇ ಎಲ್ಲ ಮಾಡ್ತೀನಿ ಅಂತ ಮಾತು ಹೋಗ್ಕೊಂಡವರು ಆದ್ರಿಂದ ಈಗ ಹೇಳೋ ನಮಗೆ ಎಲೆಕ್ಷನ್ಗೂ ಏನು ಮಾಡಬೇಡಿ ಕೆರೆ ತುಪ್ಪಿಸ್ಕೊಟ್ರೆ ಸಾಕು ನೇರು ಕೇಳಿದ್ರು ಅಂತ ಹೇಳ್ಬಿಟ್ಟು ನೇರು ಕೇಳಿದು ಮಾತು ಕೇಳ್ತಾರೆ ಈಗ ತಿಂಗಳೂರಿಗೆ ಸಮುದಾಯಕ್ಕೆ ದುಡ್ಡು ಲಕ್ಷ ನಲವತ್ ಲಕ್ಷ ರಸ್ತೆ ಜೊತೆಗೆ ಕೆರೆ ನಿಮಿಷಕ್ಕೆ ಎಂಬತ್ತು ಲಕ್ಷ ದುಡ್ಡು ಮಾಡ್ತಾ ಇದೀವಿ ಜೊತೆಗೆ ಮಾನ್ಯ ಸಂಸದರು ಸಹ ಇದೆಲ್ಲ ಜೊತೆಗೆ ಕೈ ಜೋಡಿಸಿ ಇವತ್ತು ಅವರೂ ಸಹ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದರೆ ಅವರು ಸಹ ಕೈ ಜೋಡಿಸಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಬೇಜಾರಾಗಿ ನಿಂತು ನಮ್ಮ ಆ ಕಡೆಯಿಂದ ಬರ್ಬೇಕಾದ್ರೆ ಅಳಕೊಪ್ಪ ಕರಿ ಮುಂದಳ್ಳಿ ಸಿ ಆರ್ ಎಫ್ ರಸ್ತೆ ಒಂದು ಈ ರೀತಿ ಮಾನ್ಯ ಸಂಸದರು ಸಹ ಅವ್ರ ಕೇಂದ್ರದಿಂದ ಬರ್ತಕ್ಕಂತ ಅನುದಾನವನ್ನು ಸಹ ಭಾಗಕ್ಕೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಮೊದಲ ದಿನಗಳಲ್ಲಿ

ನಮ್ಮ ಹುಣಸೂರಿನ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ ಸಹಜವಾಗಿ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮಗಳಿಗೆ ಏನು ನಾವೆಲ್ಲರೂ ವಹಿಸಬೇಕಾಗಿರ್ತಕ್ಕಂಥ ಕಾಳಜಿ ಅದು ಬಹುಶಃ ಎಲ್ಲ ಒಂದು ಕಡೆ ನಾವು ಮಾಡ್ಕೊತೀವಿ ಆದರೂ ಸಹ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಒಂದು ಕಟ್ಟಡ ಏನು ತಮ್ಮ ಒಂದು ಅಲ್ಲಿ ಬಂದಿರತಕ್ಕಂಥದ್ದು ನೂತನ ಒಂದು ಕಟ್ಟಡ ಮತ್ತೆ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ಇದರ ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ ನಮ್ಮೆಲ್ಲರಿಗೂ ಅಭಿನಂದನೆ はい。